ಬನ್ನಿ ಮೇಡಮ್ ಬನ್ನಿ, ಯಾವ ಥರ ಬಟ್ಟೆ ತೋರಿಸ್ಲಿ? ಹ್ಞೂ ನೋಡಮ್ಮ, ಇಲ್ಲಿ ಹುಡುಗರು ಅದಾರಲ್ಲ, ಇವು ನಮ್ಮ ಹುಡುಗರು, ಈ ಹುಡುಗರುಗಳಿಗೆ ಪ್ಯಾಂಟು ಅಂಗಿ ತೋರ್ಸಮ್ಮ. ಓ ಸರಿ ಮೇಡಮ್. ಎಷ್ಟು ವರ್ಷ ಇವರಿಗೆ? ಏನೊಂದು ಹತ್ತು ವರ್ಷದ ಹುಡುಗರು ಕಣಮ್ಮ, ಅವರಿಗೆ ಒಂದು ಪ್ಯಾಂಟು ಅಂಗಿಗಳು ಅವ್ರ ಸೇಜಿನವ ತೋರ್ಸು. ಸರಿ ಮೇಡಮ್ ಆಯಿತು. ಸುರೇಶ, ಅಲ್ಲಿ ಹತ್ತು ವರ್ಷದ ಮಕ್ಕಳದು ಶರ್ಟ್ ಇದಾವಲ್ಲ, ಅವ್ನು ಕೊಡಿ ಈ ಕಡೆ, ಹಾಗೆ ಪ್ಯಾಂಟನ್ನು ಕೊಟ್ಬಿಡು. ಆ, ನೋಡಿ ಮೇಡಮ್, ಇದೇ ಹತ್ತು ವರ್ಷದ ಮಕ್ಕಳದು ಶರ್ಟ್ಗಳು. ನೋಡಿ ಹೇಗಿದೆ. ಪಾಪ ನೋಡ್ಲಾ ಹೆಂಗೈದವೆ? ಹ್ಮ್ ಹೋಗಜ್ಜಿ, ಚೆನ್ನಾಗಿಲ್ಲ ಇವು, ನನಗೆ ಬೇಡ. ಏ ಚೆನ್ನಾಗದವಲ್ಲ ಪಾಪ, ನೋಡು ಆ ಕಡೆ ಅಂಗಿ ಎಂತ ಚೆನ್ನಾಗೈತಿ ಅಂತ ಹೇಳಿ, ನಿಮ್ಮ ಅಜ್ಜ ಹಾಕ್ಯನಲ್ಲ ಹಂಗೆ ಐತದು. ವಾ, ಹಂಗಾದ್ರೆ ನಾನೇನು ಅಜ್ಜೇನು, ಅಜ್ಜನ್ ತರ ಕೇಳಕ್ಕೆ? ಆ ನನಗದ್ ಬೇಡ, ಚೆನ್ನಾಗಿಲ್ಲ. ಹ್ಮ್ ಬೇರೆ ತೋರ್ಸಕ್ ಹೇಳು. ಅವನಿಗೆ ಅವು ಬ್ಯಾಡ ಅಂತ ಕಣವ, ಬೇರೆಯವನ ತೋರ್ಸವ. ಓ ಸರಿ ಸರಿ, ನಿಂಗೆ ಯಾವ ಥರ ಬೇಕು ಅಂತ ಹೇಳಪ್ಪ ಪುಟ್ಟ. ಅಕ್ಕ, ನನಗೆ ಈಗಿನ ಹೊಸ ಟ್ರೆಂಡ್ ಬಟ್ಟೆ ತೋರ್ಸಕ್ಕವು. ಹ್ಮ್ ಈ ಉದ್ದ ಪ್ಯಾಂಟು, ಅದಕ್ಕೆ ಒಂದ್ ನಾಲ್ಕು ನಾಲ್ಕು ಐದೈದು ಜೇಬ್ ಇರ್ತಾವಲ್ಲ, ಆ ಥರ ಪ್ಯಾಂಟ್ ಬೇಕು ನನಗೆ. ಹ್ಮ್ ಈ ಶರ್ಟು ನನಗೆ ಈ ಥರ ಉದ್ದ ಲೈನ್ ಚೆಕ್ಸ್ ಥರ ಇರೋ ಶರ್ಟ್ ಬೇಕು, ಆ ಥರ ತೋರ್ಸಕ್ಕ. ಓ ಹೌದಾ, ಸರಿ ತಡಿ, ಆ ಥರದ್ದೇ ತೋರಿಸ್ತೀನಿ. ಸುರೇಶ, ಇವು ಬೇಡ ತಗೊಳಪ್ಪ. ಅಲ್ಲಿ ಚೆಕ್ಸ್ ಲೈನು ಶರ್ಟ್ಸ್ ಇದಾವಲ್ಲ ಅವು, ಆಮೇಲೆ ಬೂಟ್ ಕಟ್ ಪ್ಯಾಂಟು, ಈಗಿನ ಹೊಸ ಟ್ರೆಂಡ್ ಪ್ಯಾಂಟ್ ಬಂದಿದಾವಲ್ಲ ಅವ್ನು ಕೊಡಿ ಈ ಕಡೆ. ಪಾಪ ಅವೇ ಚೆನ್ನಾಗಿದ್ವು ಕಣ್ಲ. ವಾ, ನೀನ್ ಸುಮ್ಮನೆ ನಿತ್ಕೊಳ್ಳಮ್ಮ. ಹ್ಞೂ ನಿನಗೆ ಯಾವ್ದಾರ ಸೀರೆ ತೋರಿಸ್ಬಿಟ್ಟು ತಗ ಅಂದ್ರೆ ತಗೊಂಡ್ಬಿಡ್ತೀಯ ನೀನು. ಹ್ಞೂ ನನಗೆ ಇಷ್ಟವಾದ್ದೇ ನಾನು ತಗೊಳ್ಳೋದು. ಮೇಡಮ್, ನೀವೇನಾದರೂ ಸ್ಯಾರಿ ನೋಡ್ತೀರಾ? ಆ ಕಡೆ ಸೆಕ್ಷನಲ್ಲಿ ಸ್ಯಾರಿ ತೋರಿಸ್ತಾರೆ, ನೀವಲ್ಲಿ ಬೇಕಾದ್ರೆ ಸ್ಯಾರಿ ನೋಡ್ತಾ ಇರ್ರಿ. ನಾನು ಈ ಪುಟ್ಟನಿಗೆ ಬಟ್ಟೆ ತೋರಿಸ್ತೀನಿ. ಇಲ್ಲ, ಸೀರೆನ ನೋಡ್ಬೇಕು, ಮೊದ್ಲು ಇವನ್ ಮುಗಿಲಿ. ಹ್ಮ್ ಇವನ್ನೇ ಬಿಟ್ಟು ಹೋಗ್ಬಿಟ್ರೆ ಅವನಿಗೆ ಎಂತ ಬೇಕಂತ ತಗೊಂಡ್ಬಿಡ್ತಾನೆ. ಹ್ಮ್ ಚೆನ್ನಾಗಿಲ್ದೇ ಇರವ, ಅದಕ್ಕೆ ಎಂತ ತಗಂತಾನೆ ಅಂತ ನೋಡ್ಬಿಟ್ಟು ಆಮೇಲೆ ಸೀರೆ ನೋಡ್ತೀವಿ. ಹ್ಮ್ ಸೀರೆನೂ ತಗೊಳಕ್ ಬಂದಿದೀವಿ. ಸರಿ ಮೇಡಮ್, ಹಾಗೆ ಮಾಡಿ. ನೋಡು ಪುಟ್ಟ, ಈಗಿನ ಟ್ರೆಂಡ್ ಇದು ಹೊಸಾದು ವೈಟ್ ಶರ್ಟ್. ಲೋ ಪಾಪ, ಬಿಳಿ ಅಂಗಿ ಬಹಳ ಚೆನ್ನಾಗೈತೆ ತಗ, ಹಬ್ದಾಗ ಹಾಕ್ಯಂದ್ರೆ ಹಂಗ ಪಳ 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 ಹೊಳಿತೀಯ. ಹ್ಮ್ ಅದೇ ಚೆನ್ನಾಗೈತೆ ನೋಡು. ಹ್ಮ್ ನನಗ್ ಬ್ಯಾಡ ಈ ಬಿಳಿ ಅಂಗಿ. ಹ್ಮ್ ನಾನು ಈ ಬಿಳಿ ಅಂಗಿ ಎಲ್ಲ ಹಾಕ್ಯಳಕ್ಕಿಲ್ಲ. ಹ್ಮ್ ಏನು ಹಳೇ ಕಾಲ ತರ ಬಿಳಿ ಅಂಗಿ. ಏ ಹೋಗಜ್ಜಿ, ನನಗ್ ಬ್ಯಾಡಿದು. ಅಯ್ಯ, ಅದೆಂತ ಹಳೆ ಕಾಲದ್ಲ, ಈಗ ಎಲ್ಲಾರು ಅದನ್ನೇ ಹಾಕ್ಯನದು. ಹ್ಮ್ ಈ ಹಬ್ಬಗಳಿಗೆ ಈ ಮದ್ವೆಗಳಿಗೆ ಎಲ್ಲಾರು ಬಿಳಿದೆ ಕಣಪ್ಪ ಹಾಕ್ಯನದು. ಹಾ ಬಿಳಿ ಹಾಕ್ಯಂದ್ರೇನೆ ಚೆನ್ನಾಗ್ ಕಾಣೋದು. ನೀನು ನನ್ನ ಮದ್ವೆ ಆದ ಹಿಂದೆ ತಗೊಂತಿದೀನಿ ಬಟ್ಟೆನ ಇಲ್ಲಿ ಅಂದೆಲ್ಲ, ಅದಕ್ಕೆ ಹಳೇ ಕಾಲದ ತರನೇ ಹಳೇ ಬಟ್ಟೆನ ಹಾಕಿ ಅಂತಂದು ಹೇಳ್ತೀಯ ನೀನು. ಹ್ಮ್ ನಿನಗೆ ಅದೇ ಇಷ್ಟ ನಿನಗೆ, ಬಿಳಿ ಅಂಗಿ, ಬಿಳಿ ಪಂಚೆ, ಬಿಳಿ ಪ್ಯಾಂಟು ಅಂತಂದು. ಹ್ಮ್ ಅದಕ್ಕೆ ಈಗ ನನಗೆ ಅದನ್ನೇ ತಗ ಅಂತ ಹೇಳ್ತೀಯ. ಇವಾಗ ನೀನ್ ಸುಮ್ಮನೆ ಇರ್ತೀಯ? ನಾನು ಬೇರೆ ತಗೊಳ್ಳ ಬೇಡ, ಇಲ್ಲಾಂದ್ರೆ ನಾ ಹೋಗ್ತೀನಿ, ನನಗೆ ಯಾವ ಬಟ್ಟೆನೂ ಬೇಡ ಏನು ಬೇಡ.
ಅಯ್ಯ ನನ್ ಶಿವನೇ, ಅದ್ಯಾಕಂಗ್ ಸಿಟ್ಟಾಗಿಲ್ಲ ಪಾಪ? ಯೋನ ಹೇಳ್ದೆ ಹಾ ಚೆನ್ನಾಗೈತೆ ತಗೊಳ್ಳ ಅಂತಂದು. ಹಾ ಅದ್ಯೋ ನಿನಗೆ ಬ್ಯಾಡದ್ರೆ ಬಿಡಪ್ಪ. ಹಾ ನೀ ಅದ್ಯೋನ್ ಬೇಕಾ ಅದೇ ತಗ.
ಹ್ಮ್ ನೀನ್ ಸುಮ್ಕಿರು, ನಾನ್ ತಗಂತೀನಿ. ಹ್ಮ್ ಮಧ್ಯೆ ಮಧ್ಯೆ ಅತ್ತಗ ಇತ್ತಗ ಇತ್ತಗಳ ಪಾಪ ಅಂತಂದು ಸುಮ್ನೆ ತಲೆ ತಿಂತೀಯ.
ನಮ್ ಕಾಲ್ದಾಗ ಹಿಂಗಿರ್ಲಿಲ್ಲಪ್ಪ. ನಮ್ಮಪ್ಪ ನಮ್ಮವ್ವ ಎಂತ ಬಟ್ಟೆ ತಗೊಂಬರ್ತಿದ್ವು ಅಂತ ನಾವ್ ಹಾಕ್ಯಂತಿದ್ವಿ. ಆ ನಿನ್ ತರ ಹಿಂಗ್ ಸಂಗುಲಿ ಆಟ ಆಡ್ಲಿಲ್ಲ ನಾವು. ಅದೇ ಬೇಕು ಇದೇ ಬೇಕು ಅಂತಂದು ಯಾರ್ ತಂದು ಕೊಡ್ತಿದ್ರು ಅವನ್ನ ಹಾಕ್ಯಂದ ಹಬ್ಬ ಮಾಡ್ತಿದ್ವಿ. ಆ ಈಗಿನ ಕಾಲದ ಹುಡುಗರೇ ಆ ನಂಗೆ ಅದ್ ಬೇಡ ಇದ್ ಬೇಡ ಇಂಥದೇ ಬೇಕು ಅಂತದೇ ಬೇಕು ಅಂತವೆ.
ಅದು ನಿಂದು ಹಳೇ ಕಾಲ. ಹ್ಮ್ ಈಗ ನಮ್ದು ಹೊಸ ಕಾಲ. ಹ್ಮ್ ನಾವ್ ಹಾಕೊಳ್ಳೋ ರೀತಿ ತಗಂತೀವಿ, ನೀನ್ ಸುಮ್ಕಿರು.
ತಗಳಪ್ಪ ನಮ್ಮಪ್ಪನೇ, ನಿನಗೆ ಎಂತದ್ ಬೇಕು ಅಂತದೇ ತಗಳಪ್ಪ ಸ್ವಾಮಿ.
ಹ್ಮ್ ನೀನ್ ಸ್ವಲ್ಪ ಸುಮ್ಕಿದ್ರೆ ನಾನ್ ತಗಂತೀನಿ. ಅಕ್ಕ, ಈ ಹಳೆ ಕಾಲದ ತರ ಎಲ್ಲ ನನಗೆ ಬಿಳಿ ಅಂಗಿ, ಬಿಳಿ ಪಂಚೆ, ಬಿಳಿ ಪ್ಯಾಂಟ್ ಇದೆಲ್ಲ ತೋರ್ಸ್ಬೇಡ. ಹ್ಮ್ ನಾನು ಹೇಳಿಲ್ವೇ, ನನ್ ಕೇಳಿದ ತರ ತೋರ್ಸು.
ಹ್ಞೂ ಕಣಪ್ಪ ತೋರಿಸ್ತೀನಿ, ಆದ್ರೂ ಒಂದ್ಸಲಿ ನೋಡ್ತೀಯನೋ ಇದನ್ನ ಅಂತ ತೋರಿಸ್ದೆ ಅಷ್ಟೇ.
ಬ್ಯಾಡ್ ಬ್ಯಾಡ್ ನನಗೆ.
ಸರಿ ಬಿಡಪ್ಪ. ಆ ನೋಡಪ್ಪ ಪುಟ್ಟ, ನೀನ್ ಕೇಳ್ದಲ್ಲ ಅದೇ ತರದ್ ಪ್ಯಾಂಟು ಅದೇ ತರ ಶರ್ಟ್.
ಆ ನಾನು ಈ ತರನೇ ಕೇಳಿದ್ದು. ಹ್ಮ್ ಇದೇ ತರ ಪ್ಯಾಂಟು ಇದೇ ತರ ಶರ್ಟೇ ನಾನು ಕೇಳಿದ್ದು. ಅದೇ ನೋಡಲಿ ಎಷ್ಟ್ ಚೆನ್ನಾಗೈತೆ ಶರ್ಟು ಪ್ಯಾಂಟು.
ಆಶಿಶಿ ಪಾಪ ಒಂಚೂರು ಚಂದಿಲ್ ಕಣಪ್ಪ. ಹ್ಮ್ ಆ ಪ್ಯಾಂಟ್ ನೋಡಿ ಹೆಂಗೈತಿ, ಒಳ್ಳೆ ಗೋಣಿ ಚೀಲ ಗೋಣಿ ಚೀಲ ಇದ್ದಂಗೈತಿ. ಹ್ಮ್ ಬ್ಯಾಡ್ ಕಣ್ಲ ಅದು. ಹ್ಮ್ ಸುಮ್ನೆ ಹ್ಮ್ ಚಂದವಾಗಿ ಹ್ಮ್ ಸೊಂಟಕ್ ಸುತ್ಕಿನದು ಒಂದ್ ಪಂಚೆ ಗಿಂಚೆ ತಗೊಳ್ಳಪ್ಪ. ಹ್ಮ್ ಅದೇನದು ಒಂದ್ ಚೂರು ಚಂದಲ್ ನೋಡು. ಏ ಒಳ್ಳೆ ಕೊಂಗಟ್ಟಿ ಕೊಂಗಟ್ಟಿ ಕಣಂಗ್ ಕಾಣ್ತಿ ಕಣ್ಲ, ಅದ್ನ ಹಾಕ್ಯಂದ್ರೆ ಬ್ಯಾಡ್ ಕಣ್ಲ.
ಹ್ಮ್ ನನಗೆ ಅದೇ ಬೇಕು. ಹ್ಮ್ ಎಂತ ಕೊಂಗಟಿನೂ ಇಲ್ಲ ಏನಿಲ್ಲ, ಚೆನ್ನಾಗೈತದು. ಹ್ಮ್ ಅದು ಈಗಿನ ಟ್ರೆಂಡ್ ಹಂಗೆ ಬರೋದು. ಹ್ಮ್, ಈಗೆಲ್ಲ ಅಂತವೇ ಬಟ್ಟೆಗಳನ್ನ ಹಾಕೊಳ್ಳೋದು. ಹ್ಮ್ ಹೋಗಜ್ಜಿ, ನನಗೆ ಇದೇ ಬೇಕು. ತಗೊಂಡ್ರೆ ನಾನು ಇದೇ ತಗೊಳ್ಳೋದು, ಇಲ್ಲಾಂದ್ರೆ ನನ್ ಬಟ್ಟೆನೇ ಬೇಡ.
ಲೇ ಪಾಪ, ಚೆನ್ನಾಗಿಲ್ಲ ಅದು ಅಂತ ಅಜ್ಜಿ ಹೇಳ್ತಲ್ವೇ? ಆ ಅದ್ ನೋಡಕ್ ಒಂದ್ ಚೂರಾರ ಚಂದ ಐತಿ, ನೋಡೋದ್ರೊಳಗೆ ಹೆಂಗೈತಿ? ಆ ಅದನ್ನ ಯಾರಾರ ಹಾಕ್ಯಂತಾರೆ? ಒಂದ್ ಚೂರು ಚಂದ ಕಾಣಕ್ಕಿಲ್ಲ ನೋಡ್ ನಿನಗೆ.
ಹ್ಮ್ ಚಂದ ಕಾಣ್ತತಿ, ನನಗೆ ಇದೇ ಬೇಕು. ಹ್ಮ್ ನಾನು ಇಂಥದೇ ತಗೊಳ್ಳೋದು, ನನಗೆ ಇದೇ ಪ್ಯಾಂಟ್ ಬೇಕು, ಇದೇ ಅಂಗಿ ಬೇಕು. ಹ್ಮ್ ನೀವೇನ್ ಹೇಳಿದ್ರು ನಾನು ಕೇಳೋದಿಲ್ಲ, ನಾನು ಇದೇ ತಗೊಳ್ಳೋದು.
ಗುಂಡು, ಸುಶೀಲಾ ಹೋಗ್ಲಿ ಬಿಡಿ, ಅವನಿಗೆ ಇಷ್ಟವಾದ್ದೇ ತಗೊಳ್ಳಿ. ನೀವ್ ಯಾಕೆ ಈ ತಲ ಅವನಿಗೆ ಬೇಡ ಬೇಡ ಅಂತ ಬಲವಂತ ಮಾಡ್ತಾ ಇದ್ದಿಲ್ಲ? ಬಿಡಿ, ಅವನ್ ಅದನ್ನೇ ತಗೊಳ್ಳಿ. ಏ ಹಂಗಲ್ ಕಣೆ ರಂಗು, ಆ ನೋಡಕ್ಕೆ ಹಬ್ಬಗಳಿಗೆ ಮಕ್ಳು ಬಟ್ಟೆ ಹಾಕ್ಯಂದ್ರೆ ಚಂದವಾಗಿ ಕಾಣ್ಬೇಕು ಕಣೆ. ಹ್ಮ್ ಅದಕ್ಕೆ ಹೇಳ್ದೆ. ಆ ಇವನು ಈ ತರ ಈ ಲಾಂಗೋಟಿ ತರ ಹಿಂಗೆ ಅಳಗ ಬಳಗ ಬಳಗ ಗೋಣಿ ಚೀಲ ತರದ ಹಾಕ್ಯಂದ್ರೆ ಅದ್ ಏನ್ ಚಂದ ಕಾಣ್ತಾನೆ ಹೇಳು, ಅದಕ್ಕೆ ಹೇಳ್ದೆ. ಮೇಡಮ್, ಇದು ಈಗಿನ ಫ್ಯಾಷನ್ ಮೇಡಮ್, ಈ ಥರನೇ ಮಕ್ಕಳು ಇವಾಗೆಲ್ಲ ಬಟ್ಟೆ ಇಷ್ಟಪಡೋದು. ಪಾಪ ಅವ್ನಿಗೆ ಇಷ್ಟಪಟ್ಟ ಥರ ತಗೊಳ್ಳಿ ಬಿಡಿ. ಅಯ್ಯೋ ಅವುಗಳೇನೆ ಹೇಳ್ತಾವ್ ಕಣವ, ನಾವು ಒಂದಿಟ್ಟು ದೊಡ್ಡರಾದಾರ ನೋಡ್ಬೇಕ ಮಾಡ್ಬೇಕಲ್ಲ. ಹ್ಮ್ ಚಂದ ಅದಾವೆ ಇಲ್ಲ ಅಂತಂದು.
ಈಗೇನ್ ಮೇಡಮ್ ಇದು ಬೇಡವಾ?
ಬೇಕು ಕಣಕ್ಕ, ಬೇಕು, ತೆಗಿಬೇಡ. ಹ್ಞೂ ಇಲ್ಲೇ ಇಡು, ನನಗೆ ಇದೇ ಬೇಕು, ನಾನು ಇದೇ ತಗೊಳ್ಳೋದು. ಅದೇ ಇವಾಗ ಏನ್ ನನಗೆ ಇದೇ ಕೊಡಿಸ್ತೀಯ ಏನು? ಹ್ಞೂ ನಾನು ಹೋಗ್ಲಾ ಇಲ್ಲಿಂದ.
ಅಯ್ಯೋ ಆತ್ ಬಿಡು, ಅದನ್ನೇ ತಗೊಳ್ಳೋ. ಹ್ಮ್ ನಿನ್ನೀಗ ಕೊಡ್ಸಲ್ಲ ಅಂತ ಕಳ್ಸಿದ್ರೆ ಮುಗೀತು. ಹ್ಮ್ ಇನ್ ಮನೆಗೆ ಹೋಗಿ ರಾಮಾಯಣ ಮಹಾಭಾರತ ಎಲ್ಲ ಒಂದೇ ಸಲಿಗೆ ಶುರು ಮಾಡ್ಕೊಂಡ್ಬಿಡ್ತೀಯ. ಹ್ಮ್ ಕೊಡವ, ಅವನೇ ಕೊಡವ ಅವನಿಗೆ. ಅಕ್ಕವ ಹೆಂಗವು ಆಗುತ್ತೆ ಮೇಡಮ್ ಅವನಿಗೆ, ಅವನ ಸೈಜಿಂದೇ ಇದು. ಸರಿ ಸರಿ, ಹಂಗೆಯ ನಮ್ಮ ಈ ಪಾಪಗೂ ಒಂದು ಕೊಟ್ಬಿಡಮ್ಮ. ಅದೇ ತರದ್ದು ಒಂದು ಶರ್ಟು ಒಂದು ಪ್ಯಾಂಟು. ಸರಿ ಮೇಡಮ್. ಹಾ, ನಿಂಗೆ ಯಾವ ಥರ ತೋರಿಸ್ಲಿ ಪುಟ?
ಆಂಟಿ ನಂಗೆ T shirt and pant.
Okay ಪುಟ. ಹಾ ನೋಡು ಪುಟ, T shirt and pant.
Wow, ಚೆನ್ನಾಗಿದೆ, ನಂಗೆ ಅದೇ ಕೊಡಿ. ಅಜ್ಜಿ ಚೆನ್ನಾಗಿದೆ ಅಲ್ವಾ?
ಪ್ರವೀಣ, ನಿನ್ನ ಹತ್ರ ಕೆಂಪು ಬಣ್ಣದೇ ಐತಲ್ಲಪ್ಪ, ಮತ್ತು ಅದನ್ನೇ ತಗಂತೀಯ? ಬೇರೆ ಬಣ್ಣದ ತಗ.
ಇಲ್ಲ ಅಜ್ಜಿ, ನಂಗೆ ಅದೇ ಇಷ್ಟ, ನಾನು ಅದೇ ತಗೋತೀನಿ.
ಸರಿ ಕಣಪ್ಪ, ನಿನ್ನ ಇಷ್ಟದಂತೆ ತಗ. ಹ್ಮ್ ಈಗ ಅವನಿಗೊಂದು ನಿನಗೊಂದು ಮಾಡಕ್ಕಾದೀತೆ. ಅದೇನು ನಿಮ್ಮ ಹುಡುಗರವು ಈಗಿನ ಕಾಲದರವು ನಿಮ್ಮ ಇಷ್ಟ, ನಿಮ್ಗೆ ಅಂತ ಬೇಕಂತವ ತಗೊಳ್ರಪ್ಪ. ಏನ್ ರಂಗು, ಇರ್ಲ ಪ್ರವೀಣ ಬಟ್ಟೆದು? ಇಲ್ಲಿ ಬಿಡು ಗುಂಡು, ಚೆನ್ನಾಗಿದೆ, ಅವನಿಗೇನ್ ಇಷ್ಟನೋ ಅದೇ ತಗೊಳ್ಳಿ ಬಿಡು. ಸರಿ ಮೇಡಮ್ ಆಯ್ತು. ಈಗ ಇಬ್ಬರದ್ ಮಕ್ಕಳದು ಆಯ್ತು, ಇವಾಗ ನಿಮಗೆ ಸ್ಯಾರಿ ತೋರ್ಸ್ಲಾ? ಹ್ಞೂ ಕಣವ, ಸೀರೆ ತೋರ್ಸ್ ನಡಿ. ಹಾ ನಡೀರಿ ಮೇಡಮ್, ಆ ಸೆಕ್ಷನ್ ಅಲ್ಲಿ ಮುಂದೆ ಅಲ್ಲಿ ಸೀರೆಗಳಿದಾವೆ, ಅಲ್ಲಿ ತೋರಿಸ್ತಾರೆ, ನಡೀರಿ ಅಲ್ಲಿಗೆ ಹೋಗೋಣ. ಎಲ್ಲವ ಮತ್ತೆಲ್ಲ ಹೋಗ್ಬೇಕು? ಇಲ್ಲೇ ಪಕ್ಕದಲ್ಲೇ ಮುಂದೆ ನಡೀರಿ, ಅಲ್ಲೇ ಅಲ್ಲೇ ಇದೆ ನೋಡಿ ಸೀರೆ ಸೆಕ್ಷನ್ ಕಾಣ್ತಾ ಇದೆಯಲ್ಲ, ಹಾ ಅಲ್ಲೇ ತೋರಿಸ್ತಾರೆ. ಹ್ಮ್ ಸರಿ ಕಣವ, ನಡ್ರಲ್ಲ ಪಾಪ, ಬರ್ಲ ಅಲ್ಲಿ ಕೂತ್ಕೊ ಬರ್ಲ ಸೀರೆ ತಗೋರವರೆಗೂ. ರಂಗು ಅಮ್ಮಯ್ಯ ನಡೀರಿ, ಅದೆಲ್ಲ ಸೀರೆ ತೋರಿಸ್ತಾರಂತೆ, ತಗನ ನಡೀರಿ ಅಲ್ಲಿ ನೋಡ್ಕೊಂಡ್ ಬನ್ನಿ ಮೇಡಮ್, ಬನ್ನಿ ತೋರಿಸ್ತೀನಿ ಬನ್ನಿ.
ಪ್ರವೀಣ, ಹೆಂಗಿದೆ ನನ್ ಡ್ರೆಸ್ಸು? ತುಂಬಾ ಚೆನ್ನಾಗಿದೆ ಕಣೋ ಮಂಜು. ನಂದು ಹೇಗಿದೆ? ನಿಂದು ತುಂಬಾ ಚೆನ್ನಾಗಿದೆ ಕಣೋ. ನಾವೇನಾದ್ರೂ ಇಲ್ಲಿ ಬೋರ್ದಂಗೆ ಆ ಒಜ್ಜರ್ನೆ ಕಳ್ಸಿದ್ರೆ ಆ ಒಜ್ಜಿ ಆವಾಗ್ಲೇ ತೋರಿಸ್ತಲ್ಲ ಅಕ್ಕ ಬಿಳಿ ಅಂಗಿನ, ಅದ್ನೇ ತಗೊಂಬಂದಿರ್ತತ್ ನಮ್ಮ ಅಜ್ಜಿ. ಹೆಂಗ ನಾವು ಬಂದದ್ಕೆ ಪಾಡಾತು, ಇಲ್ಲಾಂದ್ರೆ ಅವ್ರಿಗೆ ಏನ್ ಇಷ್ಟ ಆಗ್ತಿತ್ತು ಅದನ್ನೇ ತಗೊಂಬಂದ್ಬಿಡ್ತಿದ್ರು ಕಣಲೆ. ಹ್ಮ್ ಹೌದು ಮಂಜು, ನೀನ್ ಹೇಳೋದು ಸಲಿನೇ.
ಪಾಪ ಬರಲ್ಲ?
ಹ್ಮ್ ಬಂದ್ವಿ ಬಂದ್ವಿ. ನಮ್ದೇನ ತಗೊಳದ್ ಮುಗೀತು. ಇವ್ರದಿನ್ನ ಸೀರೆ ತಗದು ತಗದು ನೋಡಿ ನೋಡಿ ಅತ್ತಗಳ್ಳ ಇತ್ತಗಳ್ಳ ಅಂತ ಅನ್ನೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೋಗಿರ್ತದೆ. ಇವ್ರೇನ್ ನಮ್ಮ ಹಿಂಗೆ ಕೂರ್ಸ್ಕೊಂತಾರೆ, ತಿನ್ನಕ್ಕೆ ಉಣ್ಣಕ್ಕೆ ಏನು ಕೊಡ್ಸಲ್ಲ ಇವ್ರು ಸೀರೆ ತಗೊಳ್ಳೋವರೆಗೂ. ಬಾಬಾ ನೋಡಂಬ ಅದ್ ಒಟತ್ ಮಾಡ್ತಾರ ಅಂತಂದು.
ಹ್ಞೂ, ಆಯ್ತು ಬಾ.
ನೋಡಿದ್ರಲ್ಲ ಗೆಳೆಯರೇ, ನಾವು ಹಬ್ಬಕ್ಕೆ ಬಟ್ಟೆ ತಗೊಳಕ್ ಬಂದಿದೀವಿ. ಹ್ಮ್ ಈಗ ನಾನು ಪ್ರವೀಣನು ತಗೊಂಡಾತು. ಈಗ ನಮ್ಮ ಅಜ್ಜಂದ್ರು ಮತ್ತೆ ನಮ್ಮ ಅಮ್ಮಯ್ಯನೂ ತಗಂತದೆ. ಹ್ಮ್ ಈಗ ಅವ್ರು ಗೊತ್ತಲ್ಲ ಸೀರೆ ನೋಡೋದು. ಈ ಹೆಣ್ಮಕ್ಳು ಸೀರೆ ನೋಡಕ್ ಕುಂತ್ಬಿಟ್ರೆ ಎದ್ದಳದೇ ಇಲ್ಲ. ಯಾವ್ ತಗೊಳ್ಳಿ ಯಾವ್ದ್ ಬಿಡ್ಲಿ, ಅದ್ ತಗೊಳ್ಳ ಇದ್ ತಗೊಳ್ಳ, ಆ ಕಲರ್ ತಗೊಳ್ಳ ಈ ಕಲರ್ ತಗೊಳ್ಳ ಅಂತ ಸುಮ್ನೆ ಹಂಗೆ ಏನು ತೆಗ್ದೇ ತೆಗ್ದು ಸೀರೆ ತೆಗ್ದೇ ತೆಗ್ದು ಇದೇ ಕೆಲಸ ಇದು. ಹ್ಞೂ ನಾವ್ ಹೆಂಗ ಪ್ಯಾಂಟ್ ಅಂಗಿ ನಮ್ಗೆ ಬೇಕಾದ್ ಬೇಗ ಬೇಗ ಆರ್ಸ್ಕೊಂಡ್ ತಗೊಂಬಂದ್ಬಿಡ್ತೀವಿ. ಇವ್ರು ಹಂಗಲ್ಲ, ಇವ್ರಿಗೆ ಯಾವ ಸೀರೆ ತಗೊಂಡ್ರು ಸಮಾಧಾನನೇ ಇರಲ್ಲ. ಮನೆಗೆ ಹೋದ್ಮೇಲೆ ಥೂ ನಾನಿದು ತಗೋಬಾರ್ದಾಗಿತ್ತು, ಅದ್ ತಗೋಬೇಕಾಗಿತ್ತು, ಥೂ ಅದ್ ಚೆನ್ನಾಗಿತ್ತು, ಯಾಕಾದ್ರೂ ತಗೊಂಬಂದ ಇದನ್ನ ಅಂತ ಮನೆಗೆ ಹೋದ್ಮೇಲೆ ಮತ್ತೂ ಅದೇ ಮಾತಾಡ್ತಾರೆ. ಇನ್ನು ಈ ಸೀರೆ ಕತೆ ಇವತ್ತು ಮುಗಿಯಲ್ಲ. ಆ, ಬನ್ನಿ ನೋಡೋಣ ಆ, ಸೀರೆ ಹೆಂಗೆ ಆರ್ಸ್ಕೊಂಡ್ ತಗೊಂತಾರೆ ಅಂತೇಳಿ. ಆ, ನೀವು ಆ ಸೀರೆ ತಗೊಳ್ಳೋ ವಿಡಿಯೋನ ಮುಂದಿನ ಭಾಗದಲ್ಲಿ ನೋಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.